ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು. ಅದಕ್ಕೆ ಹಲವಾರು ಹೆಸರುಗಳು: matamantra, blockmagic, Bhanumati, ಕಾಲಜಾದು, ಹೀಗೆ ಹಲವಾರು ಹೆಸರುಗಳಿಂದ ಗುರುತಿಸಲ್ಪಡುವ ಈ ರಾಕ್ಷಸತ್ವ ವಿಧಾನಕ್ಕೆ ಬಲಿಯಾದವರು ಅದು ಎಷ್ಟೋ ಜನ, ಬಲಿ ಆಗುತ್ತಿರುವವರು ಎಷ್ಟೋ ಜನ. ಹಾಗೆ ತಮಗೂ ಸಹ ಈ ರೀತಿ ಆಗುತ್ತಿರಬಹುದು ಅಥವಾ ಈ ರೀತಿ ಏನಾದರೂ ಆಗುತ್ತಿದ್ದರೆ ಈ ವಿಡಿಯೋವನ್ನು ಸಂಪೂರ್ಣ ನೋಡಿದರೆ ನಿಮಗೆ ತಿಳಿಯುತ್ತದೆ. ಏಕೆ ಹೀಗೆ ಆಗುತ್ತಿದೆ ಅನ್ನೋದರ ಅರಿವಾಗುವುದರೊಳಗಾಗಿ ಈ ವಿಷಯ ನಮ್ಮನ್ನು ಪಾತಾಳಕ್ಕೆ ತಳ್ಳಿಬಿಟ್ಟಿರುತ್ತೆ. ದುರಂತ ಅಂದರೆ ಇದನ್ನು ನಮ್ಮ ಮೇಲೆ ಪ್ರಯೋಗ ಮಾಡೋರು ಬಹುತೇಕ ನಮ್ಮ ಹತ್ತಿರದವರು, ಸಂಬಂಧಿಕರು ಹಾಗೂ ಯಾವಾಗಲೂ ನಮ್ಮ ಒಡನಾಟದಲ್ಲಿ ಇರುವವರು. ನಮ್ಮ ಆಧುನಿಕ ವಿಜ್ಞಾನಕ್ಕೂ ಕೂಡ ನಿಲುಕದ ಈ matamantraಗಳ ವಶೀಕರಣದಂತಹ ವಿಷಯಗಳನ್ನು ನಮ್ಮ ಪೂರ್ವಜರು ಅವರದ್ದೇ ಆದ ವಿಧಾನಗಳಲ್ಲಿ ದಮನ ಮಾಡುತ್ತಾ ಇದ್ದರು. ಆದರೆ ಆ ಎಲ್ಲ ವಿಷಯಗಳ ಸುಲಭ ಪರಿಹಾರಗಳನ್ನು ಆಧುನಿಕತೆಯ ನೆರಳಲ್ಲಿ ನಾವು ಮರೆತು ಬಿಟ್ಟಿದ್ದೇವೆ. ಸ್ನೇಹಿತರೆ, ಬೆಳಕಿಗೆ ವಿರುದ್ಧವಾಗಿ ಕತ್ತಲು, ಸತ್ಯಕ್ಕೆ ವಿರುದ್ಧವಾಗಿ ಸುಳ್ಳು, ದೇವರ ವಿರುದ್ಧವಾಗಿ ದೆವ್ವ ಭೂತ, ಶಿಷ್ಟಶಕ್ತಿಗೆ ವಿರುದ್ಧವಾಗಿ ದುಷ್ಟಶಕ್ತಿ, ದೇವರ ವಿರುದ್ಧವಾಗಿ ದಾನವರು, ಹೀಗೆ ಜಗತ್ತಿನಲ್ಲಿ ಪ್ರತಿಯೊಂದು ಒಳ್ಳೆಯ ವಿಷಯಕ್ಕೂ ಅದರ ವಿರುದ್ಧ ಪ್ರತಿ ವಿಷಯ ಇದ್ದೇ ಇರುತ್ತೆ. ಅದನ್ನು ನಾವು ನಂಬಲಿ ನಂಬದೇ ಇರಲಿ, matamantra ಅನ್ನೋದು ಸಂಪೂರ್ಣ ಸುಳ್ಳು ಅಂತ ಹೇಳೋಕೆ ಆಗಲ್ಲ. ಅದನ್ನು ಆ ನೋವನ್ನು ಅನುಭವಿಸಿದವರಿಗೆ ಗೊತ್ತು. ಅದರ ನೋವು ಇದರ ಪ್ರಭಾವಕ್ಕೆ ಒಳಗಾದ ವ್ಯಕ್ತಿಗೆ ತನ್ನ ಒಳಗೆ ಏನಾಗುತ್ತಿದೆ ಎನ್ನುವುದರ ಅಂದಾಜು ಮಾಡಲು ಕಷ್ಟವಾಗುತ್ತೆ. ಆಸ್ಪತ್ರೆಗಳನ್ನು ತಿರುಗುತ್ತಾರೆ, ಹಲವಾರು ಔಷಧ ಉಪಚಾರಗಳನ್ನು ಮಾಡಿಸಿಕೊಳ್ಳುತ್ತಾರೆ, ಆದರೆ ಸಮಸ್ಯೆ ಬೇರೊಂದು ಕಡೆ ಇರುತ್ತೆ. ಹಾಗಾದರೆ ನಮ್ಮ ಮೇಲೆ ಈ ಬ್ಲ್ಯಾಕ್ ಮ್ಯಾಜಿಕ್ ಪ್ರಯೋಗ ಆಗಿದೆಯಾ ಅನ್ನೋದನ್ನು ಹೇಗೆ ತಿಳಿದುಕೊಳ್ಳೋದು ಅಂತ ನನ್ನ ಕೇಳಿದರೆ ಅದಕ್ಕೆ ಕೆಲವು ವಿಧಾನಗಳಿವೆ. ಅವುಗಳ ಮುಖಾಂತರ ಯಾವ ರೀತಿಯ mata ನಮ್ಮ ಮೇಲೆ ಆಗಿದೆ ಎನ್ನುವುದನ್ನು ತಿಳಿದುಕೊಳ್ಳಬಹುದು. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, matamantra ಪ್ರಯೋಗಕ್ಕೆ ಒಳಗಾದ ವ್ಯಕ್ತಿಗೆ ತುಂಬ ಅತಿ ಅನ್ನೋಷ್ಟರ ಮಟ್ಟಿಗೆ ಕೆಟ್ಟ ಕೆಟ್ಟ ಕನಸುಗಳು ಬೀಳುತ್ತೆ. ಅಪಘಾತಕ್ಕೆ ಈಡಾಗಿರುವ ಹಾಗೆ, ನಮ್ಮವರ ಮೃತ್ಯು ಆಗಿರುವ ಹಾಗೆ, ಯಾವುದೋ ಎತ್ತರದ ಪ್ರದೇಶದಿಂದ ಬೀಳುವ ಹಾಗೆ, ನಾಯಿ ಅಟ್ಟಿಸಿಕೊಂಡು ಬರುವ ಹಾಗೆ, ಇಂತಹ ಹಲವಾರು ದುಸ್ವಪ್ನಗಳು ಬೀಳುತ್ತವೆ. ಇದು ಮೊದಲ ಸುಳಿವು. ಎರಡನೆಯದ್ದು, ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಬರೀ ವೈಫಲ್ಯ. ಒಂದು ಕಾಲಕ್ಕೆ ಬ್ರಹ್ಮಾಂಡ ರೀತಿಯಲ್ಲಿ ನಡೆಯುತ್ತಿದ್ದಂತಹ ವ್ಯಾಪಾರ ಇದ್ದಕ್ಕಿದ್ದಂತೆ ನಿಂತು ಹೋಗುವುದು.
ಹಾಗೆ ಇಳಿಮುಖವಾಗುತ್ತಾ ಕಷ್ಟ ಅನ್ನೋದು ತುಂಬಾ ಬರುತ್ತೆ. ಎಷ್ಟೇ ಕಷ್ಟಪಟ್ಟರೂ ದುಡಿದ ಹಣ ಕೈಯಲ್ಲಿ ನಿಲ್ಲದೆ ಇರೋದು, ಇವೆಲ್ಲ ಆರ್ಥಿಕ matamantrada ಪ್ರಭಾವವಾದರೆ ದೈಹಿಕವಾಗಿ ಮಾಡಿಸೋದು, ಹೊಟ್ಟೆಗೆ ಹಾಕುವುದು ಅಂತಾರಲ್ಲ, ಅಂತಹ ವಿಷಯಗಳನ್ನು ತಿಳಿದುಕೊಳ್ಳೋದು ಹೇಗೆ ಅಂದರೆ, ದಿಢೀರನೆ ಹಸಿವು ಮಾಯವಾಗುತ್ತೆ. ದಿನಗಟ್ಟಲೆ ಹಸಿವು ಆಗುವುದೇ ಇಲ್ಲ. ಯಾವುದೇ ಆಹಾರ ಪದಾರ್ಥಗಳನ್ನು ನೋಡಿದರೂ ವಾಕರಿಕೆ ಬರುವ ಅನುಭವ ಆಗುತ್ತೆ. ದೇಹದಲ್ಲಿ ಅತಿ ಹೆಚ್ಚು ಆಯಾಸ ಕಾಣಿಸಿಕೊಳ್ಳುತ್ತೆ. ತೂಕ ಕಡಿಮೆ ಆಗುತ್ತೆ. ಎಷ್ಟೇ ಹೊತ್ತು ಸ್ನಾನ ಮಾಡಿದರೂ ಒಂದು ಸ್ನಾನ ಮಾಡಿದ ತೃಪ್ತಿ ಸಿಗುವುದೇ ಇಲ್ಲ. ಸ್ನಾನ ಮಾಡಿ ಹೊರಬಂದ ಅರ್ಧ ಗಂಟೆಯಲ್ಲಿ ಇವತ್ತು ಸ್ನಾನ ಮಾಡೇ ಇಲ್ಲ ಅನ್ನೋಷ್ಟು ನಮಗೆ ಭಾಸವಾಗುತ್ತೆ. ಅತಿ ಹೆಚ್ಚಿನ ಬೆವರು ಸುರಿಯುತ್ತೆ. ಇವೆಲ್ಲ matamantrada ಮೊದಲ ಹಂತದ ಪರಿಣಾಮಗಳಾದರೆ ಇದರ ಪ್ರಭಾವ ಹೆಚ್ಚಿದಂತೆ ಇದರ ವಿಪರ್ಯಾಸ ಕೂಡ ಹೆಚ್ಚಾಗುತ್ತಾ ಹೋಗುತ್ತೆ. ಹಾಗಾದರೆ ಇದಕ್ಕೆಲ್ಲ ಪರಿಹಾರ ಇಲ್ವಾ? ಖಂಡಿತ ಇದೆ. ಕೊಲ್ಲೋಕೆ ಒಬ್ಬ ಇದ್ದರೆ ನಮ್ಮನ್ನು ಕಾಯಕ್ಕೆ ಅಂತ ಒಬ್ಬ ಇದ್ದೇ ಇರುತ್ತಾನೆ. ದುಷ್ಟಶಕ್ತಿ ಎಷ್ಟು ಹಾರಾಡಿದರೂ ಅದರ ರೆಕ್ಕೆಯನ್ನು ತುಂಡು ಮಾಡೋಕೆ ನಮ್ಮ ದೈವ ಶಕ್ತಿ ಇದ್ದೇ ಇರುತ್ತೆ. ಆದರೆ ಆ ದೈವ ಶಕ್ತಿಯನ್ನು ನಾವೇ ಪ್ರಸನ್ನಗೊಳಿಸಬೇಕು. ಅಥವಾ ಈ matamantraಗಳ ಪ್ರಯೋಗ ನಮ್ಮ ಮೇಲೆ ಆಗದ ರೀತಿಯಲ್ಲಿ ಕೆಲವು ಸುಲಭ ವಿಧಾನಗಳನ್ನು ಪಾಲಿಸಬೇಕು. ಮೊದಲನೆಯದ್ದು, ಎಲ್ಲೇ ಹೋದರೂ ಯಾರ ಮನೆಯಲ್ಲಿ ಏನೇ ತಿಂದರೂ ಊಟ ಆದ ನಂತರ ಒಂದು ಏಲಕ್ಕಿಯನ್ನು ಬಾಯಲ್ಲಿ ಹಾಕಿಕೊಳ್ಳಿ. ಏಲಕ್ಕಿ ಈ matamantra ಮಾಡಿಸಿದ ಪದಾರ್ಥದ ಶಕ್ತಿಯನ್ನು ಕಡಿಮೆ ಮಾಡುವ ಶಕ್ತಿಯನ್ನು ಹೊಂದಿದೆ. ಅದಕ್ಕೆ ನಮ್ಮ ಪೂರ್ವಜರು ಸದಾ ಏಲಕ್ಕಿಯನ್ನು ತಮ್ಮ ಜೇಬಿನಲ್ಲಿ ಇಟ್ಟುಕೊಳ್ಳುತ್ತಿದ್ದರು. ಏಕೆಂದರೆ ಒಬ್ಬ ವ್ಯಕ್ತಿಯನ್ನ matamantraಕ್ಕೆ ಸಿಲುಕಿಸೋಕೆ ಇರುವ ಅತ್ಯಂತ ಸುಲಭ ಮಾರ್ಗ ಆಹಾರ. ಅದರಲ್ಲೂ ಮಾಂಸಾಹಾರದಲ್ಲಿ ಇದರ ಬಳಕೆ ಅತಿ ಹೆಚ್ಚು ಮತ್ತು ಪರಿಣಾಮಕಾರಿ. ಇನ್ನು ಯಾವುದೇ ಕಾರಣಕ್ಕೂ ಕತ್ತರಿಸಿದ ಉಗುರನ್ನು, ಬಾಚಿದ ತಲೆಕೂದಲನ್ನು ಎಲ್ಲೆಂದರಲ್ಲಿ ಬಿಸಾಕಬಾರದು. ಏಕೆಂದರೆ ನಿಮ್ಮ ಈ ವಸ್ತುಗಳು ನಿಮ್ಮ ಶತ್ರುಗಳ ಕೈಗೆ ಸಿಕ್ಕರೆ ಅದು ಅಪಾಯಕಾರಿ. ಇನ್ನು ಊಟದ ನಂತರ ವೀಳ್ಯದೆಲೆಯ ಅಭ್ಯಾಸ ಆರಂಭವಾಗಿದ್ದೇ ಈ ಕಾರಣಕ್ಕೆ. ಇವೆಲ್ಲ ವಿಧಾನಗಳು ಮುಂಜಾಗೃತ ಕ್ರಮಗಳಾದರೆ matamantra ಪ್ರಯೋಗ ಆದ ಮೇಲೆ ಏನು ಮಾಡಬೇಕು ಅಂತ ನೋಡೋಣ. ಮೊದಲು ಯಾವುದೇ ಕಾರಣಕ್ಕೂ ಹೆದರಬೇಡಿ. ಈ matamantraಗಳಿಗೆ ತೀವ್ರತೆ ಹೆಚ್ಚು, ಆದರೆ ಆಯಸ್ಸು ಕಡಿಮೆ. ಏಕೆಂದರೆ ಈ blockmagic ಅನ್ನೋದು ನಿಂತಿರೋದೇ ದ್ವೇಷ, ಹಸುವೆ, ದುರಾಸೆ, ಹೊಟ್ಟೆ ಕಿಚ್ಚು ಇಂಥ ನಕಾರಾತ್ಮಕ ವಿಷಯಗಳ ಮೇಲೆ. ಆದ್ದರಿಂದ ನಿಮ್ಮ ಹೆದರಿಕೇನೇ ಇವುಗಳ ಶಕ್ತಿ. matamantra ಪ್ರಯೋಗ ಆಗಿರೋರು ಗೊತ್ತಾದ ತಕ್ಷಣ ನಿಮ್ಮ ಮನೆದೇವರ ಮೊರೆ ಹೋಗಿ ಸದಾ ನಿಮ್ಮ ಮನೆದೇವರನ್ನ ಮನಸ್ಸಿನಲ್ಲಿ ಆರಾಧನೆ ಮಾಡಿ. ಇದರಿಂದ matamantrada ತೀವ್ರತೆ ಕಡಿಮೆ ಆಗುತ್ತೆ. ಹಾಗೇನೆ ಮತ್ತೊಂದು ವಿಧಾನ ಎಂದರೆ ವೀಳ್ಯದೆಲೆಯ ಮೇಲೆ ಕಲ್ಲುಪ್ಪನ್ನು ಇಟ್ಟು ಮನೆಯ 4 ದಿಕ್ಕುಗಳಲ್ಲಿ ಪ್ರತಿ ಶನಿವಾರ ಮತ್ತು ಮಂಗಳವಾರ ಇಡಿ. ಅದೇ ರಾತ್ರಿ ಅದನ್ನು ತೆಗೆದುಕೊಂಡು ಹೋಗಿ ಯಾರು ಅದರ ಮೇಲೆ ಕಾಲು ಇಡದ ರೀತಿಯಲ್ಲಿ 3 ದಾರಿ ಸೇರಿರುವ ಹಸಿರು ಗುತ್ತಿಗೆ ಹಾಕಿ ತಿರುಗಿ ನೋಡದ ಹಾಗೆ ಮನೆಗೆ ಬಂದು ಕೈಕಾಲು ತೊಳೆದು ಮನೆಯೊಳಕ್ಕೆ ಹೋಗಿ ಸ್ನೇಹಿತರೆ. ಇದೇ ರೀತಿ 3 ವಾರಗಳು ಮಾಡುತ್ತಾ ಬಂದರೆ ಸ್ವಲ್ಪ ಮಟ್ಟಿಗೆ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ mata mantra ನಿಮ್ಮ ಮೇಲೆ ಕಡಿಮೆ ಆಗುತ್ತೆ. ಅದಕ್ಕೂ ಮೀರಿ ಇನ್ನು ಕಡಿಮೆ ಆಗುತ್ತಿಲ್ಲ ಎನ್ನುವವರು ಯಾವುದಾದರೂ ಶಕ್ತಿಯುತವಾದಂತಹ ಹೆಣ್ಣು ದೇವಾಲಯಗಳಿಗೆ ಹೋಗಿ 3 ಬಾರಿ ತಡೆಯನ್ನು ಹೊಡೆಸಿಕೊಳ್ಳಿ. ಸಂಪೂರ್ಣವಾಗಿ mata mantra ಅನ್ನುವುದು ಅವರಿಗೆ ರಿವರ್ಸ್ ಹೊಡೆಯುತ್ತದೆ. ಯಾರು ಮಾಡಿಸಿರುತ್ತಾರೆ ಅವರಿಗೆ ರಿವರ್ಸ್ ಹೊಡೆಯುತ್ತದೆ. ಇದಕ್ಕೆ ಕೆಟ್ಟ ರೀತಿಯಾಗಿ ಯಾರು ಬಳಸಿಕೊಳ್ಳಬಾರದು. ಏಕೆಂದರೆ ಇಂದು ನಾನು ಮಾಡಿಸಿದರೆ ಮತ್ತೆ ನನಗೆ ಮಾಡುವವನು ಮೇಲೊಬ್ಬನಿದ್ದಾನೆ. ಯಾರಿಗೂ ಕೆಡುಕನ್ನು ಬಯಸಬಾರದು ಸ್ನೇಹಿತರೆ. ಅವರು ಮಾಡಿದ್ದು ಅವರು ಉಣ್ಣಲೇಬೇಕು. ಹಾಗೆ ಅವರವರ ಪಾಪ ಕರ್ಮಗಳನ್ನು ಅವರವರನ್ನು ಬಿಡುವುದಿಲ್ಲ. ಅದು ಅವರ ಮಕ್ಕಳಿಗಾದರೂ ಇಟ್ಟೇ ಇಟ್ಟಿರುತ್ತದೆ. ಸ್ನೇಹಿತರೆ, ನಾವು ಎಷ್ಟೇ ಆಸ್ಪತ್ರೆಗಳಿಗೆ ಹೋಗಿ ತೋರಿಸಿದರೂ ನಮಗೆ ಯಾವ ಕಾಯಿಲೆಗಳಿಲ್ಲ. ಆದರೂ ನಮಗೆ ಏನೋ ಒಂದು ಥರ ಸಂಕಟ, ಏನೋ ಒಂದು ಥರ ನೋವುಗಳು, ಏನೋ ಒಂದು ಬಾಧೆ ಅನ್ನುವವರು ಶಕ್ತಿಯುತವಾದ ಹೆಣ್ಣು ದೇವತೆಯ ಹತ್ತಿರ 3 ಬಾರಿ ತಡೆಯನ್ನು ಒಡೆಸಿದರೆ ಖಂಡಿತವಾಗಿ ಆ ಎಂತಹ mata mantraವಿರಲಿ, ಎಂತಹ ಶತ್ರುಗಳಿರಲಿ, ಅವರು ಆ ತಡೆಯಲ್ಲಿ ಪೂರ್ಣವಾಗಿ ಬಿಟ್ಟು ಹೋಗುತ್ತಾರೆ ಸ್ನೇಹಿತರೆ.